ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಇದು Saviruchiya sobagu vlogs. ನನಗೆ ಮೊದಲೇ ಹೇಳ್ದಂಗೆ ಪಾರ್ಟ್ ಟು ಒಂದು ಬಾಕಿ ಐತ್ರಿ ಮಂಟೂರದ ವ್ಲಾಗ್ಸ್ದು ಅಂತ ಹೇಳಿ ನಿನ್ನೆ ವಿಡ್ದಾಗ ಹೇಳಿದ್ನಿ. ಸೊ ಇವತ್ತು ಏನೇನು ಬಾಕಿ ಐತಿ, ಫುಲ್ ಇಂಟ್ರೆಸ್ಟಿಂಗ್ ಐತಿ, ಎಲ್ಲಿನೂ ಬಿಡ್ಲಾರ್ದ ಪೂರ್ತಿಯಾಗಿ ನೋಡ್ಕೊತ ಹೋಗ್ರಿ. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ, ಎಲ್ಲ ದೆವ್ವಗಳು ಬರ್ತಾವ, ಮರಿಬ್ಯಾಡ್ರಿ ನೋಡೋದ. ಇನ್ನು ಮುಂದೆ ಇಲ್ಲಿ ಮಹಾದ್ವಾರ ದಾಟಿ ಈ ಕಡೆ ಸೈಡಿಂದ ಹೋದ್ರೆ ಬರ್ತೈತ್ರಿ Aroodha dhama. Aroodha dhama ಅಂತಂದ್ರೆ ನಿಮ್ಗೆ ಪಟ್ನ ಗೊತ್ತಾಗ್ತೈತ್ರಿ, Siddaroodaru ಅಂತ ಹೇಳಿ. ಸೊ ಇಲ್ಲಿ ನೋಡ್ರಿ, ನೀವು ಮೊದಲಿಗೆ ಒಳಗೆ ಹೋಗೋಕ್ಕಿಂತ ಮೊದಲು ಯಾರು ಇಬ್ಬರು ದ ದ್ವಾರಪಾಲಕರದಾರ. ದ್ವಾಲ ದ್ವಾರಪಾಲಕರನ್ನ ಬಿಟ್ಟು ಮುಂದ್ಗಡೆ ಹೊಂಟ್ರ ಇಲ್ಲಿ ಮಹಿಷಾಸುರ ನಿಂತಾನ, ಈಗ ಬಂದ್ರೇನಪ್ಪ ಬರ್ರಿ ಅನ್ನೋ ಹಂಗ ನಿಂತು ಬಿಟ್ಟಾನ ಸ್ಟ್ರೇಟಾಗಿ ಮುಂದ್ಗಡೆ. ನೋಡ್ರಿ ಯಾವ ರೀತಿ ಐತಿ ಅಂತ ಹೇಳಿ. ಕೆಳಗಿಂದ ನೋಡ್ರೆ ಭಾಳ ಎತ್ತರ ಕಾಣ್ತೈತಿ, ಅದೊಂಥರ ಚಂದ ಅನಿಸ್ತೈತ್ರಿ. ಇಲ್ಲಿ ನೆಕ್ಸ್ಟ್ ಆದಿಶಕ್ತಿ ಅದಾಳ ಆ ಕಡೆ, ಅಂದ್ರೆ ಹಿಂಗೆ ಸ್ವಲ್ಪ ಮಹಿಷಾಸುರನ ದಾಟಿದ ಕೂಡಲೇ ಈ ಕಡೆ ಆದಿಶಕ್ತಿ ಅದಾಳ. ಆದಿಶಕ್ತಿ ಮೂರ್ತಿನೂ ಚಂದ ಕಟ್ಟಿದಾರ, ತಾವು ನೋಡ್ಬೋದ್ರಿ. ಇದು Mantur park ಅಥವಾ Aroodha dhama ಅಥವಾ ಭೂತ ಬಂಗಲೆ ಎಲ್ಲಾನು ಇದಕ್ಕೆ ಕರೀತಾರ. ಇಲ್ಲಿ ಟಿಕೆಟ್ ತಗೊಂಡು ನೀವು ಮುಂದ್ಗಡೆ ಹೋದ್ರ ಒಂದೆರಡು ತಾಸು ಬೇಕ್ರಿ ಪೂರ್ತಿಯಾಗಿ ನೋಡ್ಕೊಂಡು ಬರಕ. ಇನ್ನು ನಾವು ಹಂಗೆ ಸಾವಕಾಶ ಮುಂದ್ಗಡೆ ಹೋದ್ರ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಪರಮಾತ್ಮನ ಮೂರ್ತಿ ಮಾಡಿದಾರ. ಪರಮಾತ್ಮ ಮೇಲ್ಗಡೆ ಗಂಗೆ, ಆಮೇಲೆ ಪರಮಾತ್ಮನ ಮುಂದೆ ಒಬ್ಬ ಚಿಕ್ಕ ನಂದಿ, ಅದು ಎಷ್ಟು ಚಂದ ಕಾಣ್ತೈತ್ರಿ. ಇನ್ನು ಮುಂದೆ ಫಸ್ಟಿಗೆ ಹೋಗಬೇಕಾಗಿದ್ದಪ್ಪ ಅಂತಂದ್ರೆ ಸಂಗೀತ ಕಾರಂಜಿ. ಸಂಗೀತ ಕಾರಂಜಿ ಈಗ ನೋಡ್ರಿ, ಇನ್ನ ಬೆಳಕೈತಿ, ಏನು ಸ್ಟಾರ್ಟ್ ಇಲ್ಲ. ಇನ್ನು ಎಲ್ಲ ಒಂದು ಗ್ರೂಪ್ ಬಂತು ಅಂತಂದ್ರೆ ಸ್ಟಾರ್ಟ್ ಮಾಡ್ತಾರ. ಇದು ಸ್ಟಾರ್ಟ್ ಆದ ರಾತ್ರಿ ಕಾಣುವಂತಹ ದೃಶ್ಯಾವಳಿಗಳು ಅಂದ್ರೆ ಇದು ಹಗಲಿನ ರೀ, ಆದ್ರೆ ಸ್ಟಾರ್ಟ್ ಆದ್ಮೇಲೆ ಕಾಣುವಂತಹ ದೃಶ್ಯಾವಳಿಗಳಿವ. ಈಗ ಸ್ಟಾರ್ಟ್ ಆಗೈತಿ, ತಾವು ವೀಕ್ಷಿಸಬಹುದು. ಇಲ್ಲಿ ಹಗಲು ಮತ್ತು ರಾತ್ರಿ ಎರಡು ಟೈಮ್ ಇದು ಸ್ಟಾರ್ಟ್ ಇರ್ತೈತ್ರಿ. ಇಲ್ಲಿ ಒಂದು ಸಾಂಗ್ ಹಾಕಿ ಕಾರಂಜಿ, ಸಂಗೀತ ಕಾರಂಜಿಯನ್ನು ಚಾಲು ಮಾಡಿ ಬಿಡ್ತಾರ. ಈಗ ನಾ ಆ ಸಾಂಗ್ ನಿಮ್ಗೆಲ್ಲರಿಗೆ ಸ್ಟಾರ್ಟ್ ಮಾಡಿದ್ನಿ ಅಂದ್ರೆ ನನಗೆ ಯೂಟ್ಯೂಬ್ದವ್ರ ಕಾಪಿ ರೈಟ್ ಕೊಡ್ತಾರ. ಅದಕ್ಕೆ ಸಾಂಗನ್ನು ಮ್ಯೂಟ್ ಮಾಡಿದ್ದೀನಿ ನಾನು, ಒಂದು ಸಾಂಗ್ ಕಾಪಿ ರೈಟ್ ಇಲ್ಲ, ಅದು ಮ್ಯೂಸಿಕ್ ಹಾಕಿದ್ದೀನಿ. ಬಟ್ ನೋಡ್ಕೋತೋಗ್ರಿ, ಸಮಥಿಂಗ್ ಇಂಟ್ರೆಸ್ಟಿಂಗ್. ಆಮೇಲೆ ನೋಡ್ರಿ, ಅದು ನೀರಿನ ಆಟ ಮಕ್ಕಳಿಗೆ ಅಂದ್ರೆ ಚಿಕ್ಕ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಟ್ರಿ ಅಂದ್ರೆ ಇದನ್ನ ಭಾಳ ಚಂದ ನೋಡ್ತಾರೆ. ಮತ್ತು ಇಲ್ಲಿ ನೋಡಾಕ ಮಕ್ಕಳನ್ನು ಬರ್ತಾರೆ, ಚಂದ ಅನಿಸ್ತೈತ್ರಿ ಆಟ ಆಡಕೋತ ನೋಡ್ಕೋತ ಕುಂದ್ರಾಕ. ಇಲ್ಲೆಲ್ಲ ಸೀಟ್ ಅರೇಂಜ್ಮೆಂಟ್ ಇರ್ತೈತಿ, ಅದೊಂಥರ ಚಂದ ಅನಿಸ್ತೈತ್ರಿ. ಅವು ನೀರು ಜಿಗಿದು ಅದ್ರ ತಕ್ಕಂಗೆ ಒಂದು ಹಾಡು, ಆಮೇಲೆ ಅದ್ರ ತಕ್ಕಂಗೆ ಲೈಟಿಂಗ್ಸು ಅವೆಲ್ಲನೂ ಒಂಥರ ಕಣ್ಣಿಗೆ ಹಿತ ನೀಡ್ತಾವ್ರಿ. ಹೌದು, ನೀವು ಅದನ್ನು ಒಂದು ಸ್ವಲ್ಪ ನೋಡಿ ಎಂಜಾಯ್ ಮಾಡಿರಿ.
ನೋಡ್ರಿ, ನೀರು ಯಾವ ಥರ ಜಿಗಾತತಿ, ಯಾವ ಥರ ಹಾಡು, ಯಾವ ಥರ ಲೈಟ್ಸು ಎಲ್ಲನೂ ಚಂದ ಅನಿಸ್ತೈತ್ರಿ. ಇದು ಮಂಟೂರ್ದು ಮಂಟೂರಿನ ನೀರಿನ ಕಾರಂಜಿ, ಸಂಗೀತ ಕಾರಂಜಿಯನ್ನು ನೋಡಿದ್ರಿ ನೀವು. ಇವು ಅದ್ರ ಫೋಟೋಸ್ಗಳು. ಇನ್ನು ಮುಂದೆ ಹೋಗೋಣ ರೀ. ಮುಂದೆ ಹೋದ್ರೆ ಇಲ್ಲಿ ನೀವು Hotel earthquake, ಈ ಒಂದು ಹೋಟೆಲ್ದಾಗ ಊಟ ಕೊಡಂಗಿಲ್ರಿ, ಬದಲಾಗಿ ಭೂಕಂಪ ತಂದು ಕೊಡ್ತಾರೆ ನಿಮ್ಗೆ. ಆ ಒಂದು ಹೋಟೆಲ್ಗೆ ಒಳಗಡೆ ಹೋಗೋಣ ರೀ. ಒಳಗಡೆ ಏನೇನು ಆಕೈತಿ ಅಂಥೇಳಿ ತಾವು ನೋಡ್ಬೋದು. ಮೊದಲಿಗೆ ಅವರು ನ್ಯೂಸ್ ಎಲ್ಲ ತೋರಿಸ್ದಂಗೆ ತೋರಿಸ್ತಾರ. ಇದೇ ಆರೂಢಧಾಮವನ್ನು ಎಲ್ಲಾನು ಚೆನ್ನಾಗಿ ತೋರಿಸಿ ಆಮೇಲೆ ಒಂದು ಝಲಕ್ ಕೊಡ್ತಾರ್ರಿ.
ಸ್ಕೈ ಹೋಟೆಲ್ಗೆ ಸ್ವಾಗತ. ನೀವು ಗ್ರೌಂಡ್ ಲೆವೆಲ್ ಅಲ್ಲಿ ಇದ್ದೀರಾ. ಈ ಹೋಟೆಲ್ ಅನ್ನು ಅತಿ ಕಡಿಮೆ ಸಮಯದಲ್ಲಿ ನಿರ್ಮಿಸಲಾಗುತ್ತಿದೆ. ಇದೆ. ಹೌದು, ನಿಮ್ಮನ್ನು ಈ ಹೋಟೆಲ್ ಪ್ರಿವ್ಯೂ ಟೂರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೌದು, ಈ ಇಡೀ ಹೋಟೆಲ್ ಒಂದು ಲಿಫ್ಟು ನಿಮ್ಮ ಎಲ್ಲರನ್ನು ಟಾಪ್ ಫ್ಲೋರ್ಗೆ ಕರ್ಕೊಂಡು ಹೋಗೋಕೆ. ಅಂದ್ರೆ ನಿಮ್ಮ ಅನುಭವವನ್ನು ಪೂರ್ತಿಗೊಳಿಸಲು ನಾವು ನಿಮ್ಮನ್ನು ನೆಲಮಟ್ಟದಿಂದ ಐನೂರು ಅಡಿ ಎತ್ತರಕ್ಕೆ ಕರ್ಕೊಂಡು ಹೋಗ್ತೀವಿ. ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿರೋ ಕಾರಣದಿಂದ ಸ್ವಲ್ಪ ಶಬ್ದ ಇರಬಹುದು. ಆದ್ರೆ ಚಿಂತಿಸಬೇಡಿ, ನಿಮ್ಮ ಸುರಕ್ಷತೆಯನ್ನು ನಾವು ನೋಡ್ಕೊಳ್ತೀವಿ. ಆಹಾ, ನೀವೆಲ್ಲರೂ ಇದನ್ನು ನೋಡ್ಬೇಕೆಂದು ನಾನು ಬಯಸುತ್ತೇನೆ. ಇಲ್ಲಿಂದ ಎಲ್ಲವೂ ತುಂಬಾ ಚಿಕ್ಕದಾಗಿದೆ ಮತ್ತೆ ನಗರ ತುಂಬಾ ಸುಂದರವಾಗಿ ಕಾಣುತ್ತಿದೆ. ಪ್ರಪಂಚದ ಶಿಖರಕ್ಕೆ ಸ್ವಾಗತ. ಪೊಲ್ಯೂಷನ್ ಇರಲ್ಲ, ಶುದ್ಧವಾದ ಗಾಳಿಯನ್ನು ಫೀಲ್ ಮಾಡಬಹುದು. ದಯವಿಟ್ಟು ಕುಳಿತುಕೊಳ್ಳಿ, ನಿಮ್ಮ ಊಟವನ್ನು ಆನಂದಿಸಿ.
ಇಲ್ಲಿ ನೋಡ್ರಿ, ಬೆಚ್ಚ ಬೀಳ್ತದೆ ಕರುನಾಡ ಅಂತ ಹೇಳಿ ಈ ಹೋಟೆಲ್ನಾಗಣ ಅವರು ಭೂಕಂಪ ಸೃಷ್ಟಿ ಮಾಡ್ತಾರೆ. ಅಂದ್ರೆ ಪೂರ್ತಿ ಈಗ ನಾವ್ ಏನ್ ಕೂತೀವ್ರಿ ಎಲ್ಲ ಅಳಗಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೈತ್ರಿ. ಎಲ್ಲಾರು ಅಳಗಾಡಕ್ ಸ್ಟಾರ್ಟ್ ಮಾಡಕ್ ಹತ್ಬಿಡ್ತಾರ.
ಆತ್ಮೀಯ ಅತಿಥಿಗಳೇ, ಹೇ ತಡೀರಿ, ಎಷ್ಟು ಬರ್ಡ್ಸ್ ಇದೆ!
ತಾವು ನೋಡ್ಬೋದು ಆ ನ್ಯೂಸ್ ತಕ್ಕಂಗ ಇಲ್ಲಿ ಅಳಗಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೈತಿ.
ಇದು ವಿಚಿತ್ರ, ಏನೋ ಪ್ರಾಬ್ಲಮ್ ಇರಬೇಕು.
ಅವರು ಒಂದು ಫೇಕ್ ನ್ಯೂಸ್ ಭೂಕಂಪ ಐತೆ ಅಂತ ಹೇಳಿ ಭೂಕಂಪ ಟೈಪ್ ಎಲ್ಲಾನು ಹಂಗ ಮಾಡ್ಬಿಡ್ತಾರ. ಸಣ್ಣ ಹುಡುಗರು ಇದ್ರ ಅಳಾಕ್ ಸ್ಟಾರ್ಟ್ ಮಾಡ್ಬಿಡ್ತಾರ. ಅಲ್ಲಿ ಹಿಂದೊಂದು ಸಣ್ಣ ಹುಡುಗಿ ಅಳತೈತಿ, ತಾವು ನೋಡ್ರಿ ಅನ್ಸ್ಬೋದು. ಹಂಗ ನೋಡ್ರಿ, ಇದು ಅದೊಂಥರ ಖುಷಿ ಕೊಡ್ತೈತ್ರಿ. ಪೂರ್ತಿಯಾಗಿ ಎಲ್ಲಾನು ಭೂಕಂಪ ಟೈಪ್ ಅಳ್ಗಾಡಕ ಹೆಂಗ ಎಕ್ಸ್ಪೀರಿಯನ್ಸ್ ಆಕೈತ್ರಿ ಮನಿ ಬೀಳಕತ್ರ, ಅದೇ ರೀತಿನ ನಿಮ್ಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಆಕೈತಿ. ತಾವು ಇದನ್ನ ನೋಡಿ ಎಂಜಾಯ್ ಮಾಡ್ರಿ. ನಾವು ಮತ್ತು ನನ್ನ ಫ್ರೆಂಡ್ಸು ಮತ್ತು ಅಲ್ಲಿ ಬಂದಂಥ ವೀಕ್ಷಕರು ಅಂದ್ರೆ ಯಾರ್ಯಾರು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಾರೋ ಅವರೆಲ್ಲಾನು ಇದು ಹೋಟೆಲ್ನಾಗ ಕೂತ್ರು ಅಂದ್ರೆ ಅವ್ರಿಗೆ ಯಾರಿಗೂ ಊಟ ಕೊಡಂಗಿಲ್ಲ, ಬದಲಾಗಿ ಭೂಕಂಪ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ಮಾಡ್ತಾರ.
Help! Help! Oh no!
ಕ್ರಾಶ್ ಇಂದ ನಮ್ ಗೋಡೆಗೆ ಡ್ಯಾಮೇಜ್ ಆಗಿದೆ ಮತ್ತೆ ವಾಟರ್ ಲೀಕ್ ಆಗ್ತಿದೆ. ವಾಲ್ಸ್ ನ ಕ್ಲೋಸ್ ಮಾಡಕ್ ಟ್ರೈ ಮಾಡ್ತೀನಿ. ಹ್ಮ್, ಇದು ತುಂಬಾ ಟೈಟ್ ಇದೆ. ಓ ಮೈ ಗಾಡ್, ನಮ್ ಪಕ್ಕದ ಬಿಲ್ಡಿಂಗ್ ಬೀಳ್ತಿದೆ. ಗ್ರೌಂಡ್ ಕಂಟ್ರೋಲ್ ರೂಮ್ ನೋಡಿ, ಹತ್ರ ಇರೋ ಪೆಟ್ರೋಲ್ ಪಂಪ್ ಎಕ್ಸ್ಪ್ಲೋಡ್ ಆಗ್ತಿದೆ. ಆತ್ಮೀಯ ಅತಿಥಿಗಳೇ, ನಾನು ನಿಮ್ಮನ್ನು ರಕ್ಷಿಸ್ ಲಿಫ್ಟ್ ಕೆಳಗೆ ಹೋಗ್ತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಭೂಕಂಪದ ಎಕ್ಸ್ಪೀರಿಯನ್ಸನ್ನು ಕೊಟ್ಟಂತಹ ಈ ಒಂದು Hotel earthquake thank you.
ಲಿಫ್ಟ್ ಆಫ್ ಆಗಿದೆ. ಹೋಯ್ತು. ನಾವು ಲಕ್ಕಿ, ಗಾಯಗಳು ಡ್ಯಾಮೇಜ್ಗಳು ಏನೂ ಆಗಿಲ್ಲ.
ಭಾರಿ ಅನಿಸ್ತೈತ್ರಿ ಇದ್ರೊಳಗೆ ಕುಂದ್ರಾಕ.
ಓ thank ಗಾಡ್, ನಾವು ಬದುಕಿದ್ವಿ.
ನೀವು ಬಂದ್ರಿ ಅಂದ್ರೆ ಈ ಒಂದು Hotel earthquake ಹೋಗಿ ಬರ್ರಿ.
ಹೇಗೋ ಜೀವ ಉಳ್ಸ್ಕೊಂಡ್ವಿ.
ಬಟ್ ಊಟ ಕೊಡಂಗಿಲ್ಲ, ಮುಗೀತ್ರಿ ಅಂತಂದ್ರೆ ಬರ್ರಿ ಅಂತ ಹೊರಗೆ ಕರಿತಾರೆ.
ನೀವ್ ಹೇಳಿದ್ದು ಸರಿನೇ.
ಇದು ನೋಡ್ರಿ Hotel earthquake. ಇನ್ನು ಅಲ್ಲೇ ಹೊರಗಡೆ ಒಂದು ಮಂಗ ನೋಡ್ರಿ, ಮಾಸ್ಕ್ ಹಾಕಿದಾರ. ನಾವು ಮಾಸ್ಕ್ ಹಾಕೋಬೇಕು, ಎಲ್ಲರಿಗೂ ಮಾಸ್ಕ್ ಹಾಕೊಳಕ್ಕೆ ಹೇಳಬೇಕು ಅನ್ನೋದು ಅದರ ಉದ್ದೇಶ. ಈಗ ಅಲ್ಲೇ ಇದ್ದಂಥ ಮಂಗದಾಗ ಫೋಟೋಶೂಟ್ ನಡೆದೈತಿ ನಮ್ಮದು. ಇನ್ನು Aroodha dhama ದ ಫೋಟೋಶೂಟ್ಗೆ ಹೋಗೋಣ ರೀ. ಫೋಟೋಶೂಟ್ನ್ಯಾಗ ಏನೇನೈತಿ ಅಂಥೇಳಿ ತಾವು ನೋಡ್ಬೋದು. ಇಲ್ಲಿ ಜನ ಬಂದು ಭಾಳ ಕಡೆ ನೀವು ನೋಡಿರ್ಬೋದು, ಎಷ್ಟೋ ಚಂದ ಚಂದ ಫೋಟೋ ಹಾಕಿರ್ತಾರೆ. ಅದ್ರಾಗ ಕೆಲವೊಂದು ಮಂಟೂರ್ನ ಫೋಟೋಶೂಟ್ನ್ಯಾಗ ಭಾಳ ಮನ್ ಇಲ್ಲಿ ಬ Mudhol ಕ್ಕೆ ಬಂದವರೆಲ್ಲ ಮಂಟೂರ್ ಫೋಟೋಶೂಟ್ ಮಾಡ್ತಾರೆ, ತಾವು ನೋಡ್ಬೋದು. ಪಾಂಡ ಐತ್ರಿ ಇಲ್ಲಿ. ಇಲ್ಲಿ ನಿಂತು ಹಿಂಗ ಅದ್ರ ತಕ್ಕಂಗೆ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಯಾವ ರೀತಿ ಪೋಸ್ ಕೊಟ್ಟು ಫೋಟೋ ತಕ್ಕೋಬೋದು ಅಂಥೇಳಿ. ಆ ರೀತಿಯಾಗಿ ಇಲ್ಲಿ ಫೋಟೋಸ್ಗಳನ್ನು ನಾವು ತಕ್ಕೊಳ್ಬೋದು ರೀ. ಇಲ್ಲಿ ಒಂದು ಶಾರ್ಕ್ ಐತಿ, ಅಲ್ಲಿ ಒಂದು ಕರಡಿ ಐತಿ. ಇದ್ರ ಮುಂದೆ ಕುಂತು ಇದ್ರ ಎಲ್ಲ ಮಸ್ತ್ ರೀ. ಇಲ್ಲಿ ನೋಡ್ರಿ ಒಂದು ಪುಗ್ಗ ಬಿಡಾತಾರ ಅಂತಂದ್ರೆ ನಾವು ಅದ್ರ ನಡ್ಬಾರ್ಕ ಕೂತು ಫೋಟೋ ತಕ್ಕೊಳ್ಳೋದು ಇಲ್ಲಿ. ಆಮೇಲೆ ಆ ಕಡೆ ನೋಡ್ರೆ ಒಂದು ಬಾಟಲ್ ಐತಿ. ನಮ್ಮ ಅಭಿಷೇಕ್ ಅಣ್ಣ ಹೋಗಿದಾನ, ಅಭಿಷೇಕ್ ಅಣ್ಣ ನಿಂತು ಇಲ್ಲಿ ಫೋಟೋದ ಅವ ಏನು ಮಾಡತ್ತಾನ ನಮಗೂ ಗೊತ್ತಾಗೋತ್ರಿ, ಉಲ್ಟಾ ನಿಂದ್ರತಾನು. ಇಲ್ಲಿ ಎಲ್ಲಾನು ಈಗ ನೋಡ್ರಿ ಹಿಮ ಕರಡಿಗಳು, ಆಮೇಲೆ ತ- ಇಲ್ಲಿ ಗೌತಮ್ ಬುದ್ಧರು, ಆ ಕಡೆ ಒಂದು ಡೈನೋಸಾರು ಅಲ್ಲಿ ಫೋಟೋಶೂಟ್ ನಡೆಯತೈತ್ರಿ. ಇಬ್ಬರು ಸಣ್ಣ ಹುಡುಗಿಯರದು ತಾವು ನೋಡ್ಬೋದು ವಿಡಿಯೋದಾಗ. ಇದೇ ರೀತಿ ಮಸ್ತ್ ಅನಿಸ್ತೈತ್ರಿ. ಅಂದ್ರೆ ತ್ರೀ ಡಿ ಫೋಟೋಗ್ರಫಿ ಅಂತ ಹೇಳ್ಬೋದು ನೀವು. ಇಲ್ಲಿ ಚಂದ ಅನಿಸ್ತೈತ್ರಿ ಫೋಟೋಗ್ರಫಿ ಮಾಡಕ. ಇದು ಆ, ಪೂರಾ ರೂಮ್ ಫೋಟೋಶೂಟ್ಗೋಸ್ಕರನ ಮಾಡಿದಾರು.
ಆಮೇಲೆ ಅಲ್ಲಿ ಗೋಡೆ ಕೊಟ್ಟಿರ್ತಾರೆ ಯಾವ ರೀತಿ ಫೋಟೋ ತಗೊಳ್ಬೋದು ಅಂತ ಹೇಳಿ. ಇಲ್ಲಿ ನಮ್ಮ ಫೋಟೋಗಳನ್ನು ಶ್ರೀಮಾನ್ ವೆಂಕಟೇಶ್ ಅವರು ತೆಗೆದಿದ್ದಾರೆ, ಅವರು ಫೋಟೋ ತಗೊಂಡಿಲ್ಲ. ಉಳ್ದವ್ರು ಆಲ್ಮೋಸ್ಟ್ ಯಾರೂ ಫೋಟೋ ತಗೊಂಡಿಲ್ಲ. ಯಾಕಂದ್ರೆ ಅವ್ರು ನೋಡಿ ಕ್ಯಾಮ್ರಾ ನಾಚ್ತೈತಿ ಅನ್ನೋ ಒಂದು ಅವ್ರಿಗೆ ಅಂಜಿಕೆ, ಅದಕ್ಕೆ ನನ್ನ ಗೆಳೆಯರು ಫೋಟೋ ತಗೊಂಡಿಲ್ಲ, ನಂದು ಮಾತ್ರ ತೆಗೆದಾರು. ಆಮೇಲೆ ಇಲ್ಲಿ ನೋಡ್ರಿ ಬಾಟಲ್ದಾಗ ಬಾಟಲ್ದಾಗ ಮತ್ತು ಇಲ್ಲಿ ಸ್ಕೇಟಿಂಗ್ ಟೈಪ್ ಈ ರೀತಿ ಫೋಟೋ ಶೂಟ್ಗಳನ್ನ ಇಲ್ಲಿಂದ ಮಾಡ್ಬೋದು. ಮತ್ತು ಅಲ್ಲಿಂದ ಮೇಲ್ಗಡೆಯಿಂದ ಅಲ್ಲಿ ಶಿವನ ಮೂರ್ತಿ ಮತ್ತು ಪಾರ್ಕು ಅದೊಂಥರ ಫೋಟೋ ಚಂದ ಕಾಣ್ತೈತಿ ಅಂತ ಫೋಟೋ ತೆಗೆದ್ರಿ. ಇನ್ನು ನೆಕ್ಸ್ಟ್ ಎಲ್ಲಿ ಹೋಗೋಣಪ್ಪ ಅಂತಂದ್ರಿ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಒಳಗಡೆ ಪಾರ್ಕ್ ಐತಿ, ಜಂಗಲ್ ಸಫಾರಿ ಮಾಡೋನು. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾನು ಮಸ್ತ್ ಕಾಣ್ತೈತಿ. ಆಮೇಲೆ ಆ ಕಡೆ ಒರಿಜಿನಲ್ ಮೊಲ ಅದಾವು, ಇವೆಲ್ಲ ರಿಯಲ್ ಮೊಲ ಇವ, ಡೂಪ್ಲಿಕೇಟ್ ಅಲ್ಲ. ಇನ್ನು ಮುಂದ್ಗಡೆ ಇಲ್ಲಿ ನೋಡ್ಬೋದು ನೀವು ಆನೆಗಳದಾವ, ಇವೆಲ್ಲಾನು ಡೂಪ್ಲಿಕೇಟ್ ಅಂದ್ರೆ ರೀಲ್ ರೀ, ರಿಯಲ್ ಅಲ್ಲ. ಇದ್ರಾಗ ಒಂದು ಟರ್ಕಿ ಐತಿ, ಅದೊಂದು ರಿಯಲ್ ಐತಿ. ಮತ್ತು ಅಲ್ಲಿ ಮರ್ಮೇಡ್ ಕಾಣತೈತಿ, ಅದ್ರಾಗ ಬಾತುಕೋಳಿ ಇದಾವ, ಬಾತುಕೋಳಿ ರಿಯಲ್. ಆಮೇಲೆ ಇಲ್ಲಿ ಚಮರಿ ಮೃಗ, ಕಾಡು ಕೋಣ ಇವೆಲ್ಲಾನು ಇದ್ರೊಳಗಡೆ ಮಾಡಿದ್ದಾರೆ ಇವ್ರ, ತಾವು ನೋಡ್ಬೋದು. ಇಲ್ಲಿ ಕೃಷ್ಣ ಮೊಲ ಹಿಡ್ಕೊಂಡದಾನ, ಶ್ರೀಕೃಷ್ಣ ಪರಮಾತ್ಮ ಮೊಲವನ್ನ ಹಿಡ್ಕೊಂಡು ಮುಂದ್ಗಡೆ ಜಿಂಕೆ ಸವಾರಿ ಮಾಡತ್ತವ, ಅಂದ್ರೆ ಕರ್ಕೊಂಡು ಹೊಂಟವ. ಇನ್ನು ಇಲ್ಲೊಂದು ಒಳಗಡೆ ಹೋಗೋಣ ರೀ. ಇಲ್ಲಿ ಕೃಷ್ಣ, ಶಿವ ಮತ್ತೆ ಆಂಜನೇಯರ ಮೂರ್ತಿ ಅದಾವ ಮೂರು. ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ನಾವು ಸೆವೆನ್ ಡಿ ಇದು ಇದು ಫಿಲ್ಮ್ ತೋರಿಸ್ತಾರೆ, film type seven D, three D ಅಲ್ಲ, ಸೆವೆನ್ ಡಿ ಮತ್ತು ತ್ರೀ ಡಿ ಚಸ್ಮಾ ಕೊಟ್ಟಿರ್ತಾರು. ಅದನ್ನು ಹಾಕೊಂಡು ಇಲ್ಲಿ ವಿಡಿಯೋ ನೋಡೋದು ಎಲ್ಲಾನು ಮುಂದೆ ಬಂದಂಗೆ ಆಕತಿ. ಮತ್ತು ಇವು ಚೇರ್ ಅದಾವ್ರಲ್ಲ, ಚೇರ್ ಅಳ್ಗ್ಯಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ವಿಡಿಯೋ ಹೋದಂಗೆ ಚೇರ್ ಅಳ್ಗ್ಯಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ, ಹಿಂದೆ ಮುಂದೆ ಮಾಡ್ಕೊತ ಅಂಜಿಸಿದಂಗೆ ಮಾಡ್ತೈತಿ. ಇದೊಂಥರ ಎಕ್ಸ್ಪೀರಿಯನ್ಸ್ ಭಾಳ ಚಲೋ ಅನಿಸ್ತ್ರಿ. ಆ ವಿಡಿಯೋ ಬಂದಂಗೆ ಅದು ಹಂಗೆ ಪೂರ ಮುಂದೆ ಬಂದಂಗೆ ಆಕತಿ, ಇವು ಚೇರ್ ಹಂಗೆ ಅಳ್ಗ್ಯಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವು, ಭಾರಿ ಅನಿಸ್ತೈತಿ ರೀ. ಇಲ್ಲೊಂದು ತಾವು ಇದನ್ನು ನೋಡ್ಕೊಂಡು ಬರ್ರಿ. ಮತ್ತು ಸೌಂಡುನು ಹಂಗೆ ಇರ್ತೈತಿ, ಮುಂದೆ ಬಂದಂಗೆ ಆಗ್ಬಿಡ್ತೈತಿ ರೀ ಎಲ್ಲ ತ್ರೀ ಡಿ ಚಸ್ಮಾ ಒಳಗೆ. ಮತ್ತು ಚೇರ್ ಅಳ್ಗಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಆ ಕಡೆ ನೋಡ್ರಿ, ಅವ ನೀರುಗಳೇ ಬಿಡಾತಾರು. ಅದೊಂಥರ ಎಕ್ಸ್ಪೀರಿಯನ್ಸ್ ಚಂದ ಅನ್ಸತ್ರಿ, ಪೂರ ಮುಂದೆ ಬಂದಂಗೆ ಆಗ್ತೈತಿ. ಈಗ ಕೂತೇವಂತಂದ್ರೆ ನಾವ ಮುಂದೆ ಹೊಂಟೀವಿ, ಹಂಗೆ ಚೇರ್ ಅದು ಚೇರ್ ಅಳ್ಗಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತ್ರಿ ನಾವು ಕೂತಿದ್ದು. ಮತ್ತು ಅದು ವಿಡಿಯೋನು ಹಂಗೆ ಅನಿಸ್ತೈತ್ರಿ. ಇದೊಂಥರ ಎಕ್ಸ್ಪೀರಿಯನ್ಸ್ ಚಲೋ ಇತ್ತು. ನೀವು ಬಂದ್ರಿ ಅಂದ್ರೆ ಇಲ್ಲಿ ಹೋಗೋದು ಮರಿಬೇಡ್ರಿ. ಮಂಟೂರು Bagalakote ಜಿಲ್ಲೆಯ Mudhol ತಾಲೂಕಿನ ಮಂಟೂರು ಗ್ರಾಮದಾಗ ಈ ಒಂದು ಸಖತ್ತಾಗಿರುವಂಥ ಪಾರ್ಕನ್ನು ನಿರ್ಮಿಸಿದಾರ. ನೀವು ತಪ್ಪದೆ ಭೇಟಿ ಕೊಡ್ರಿ ಬಂದ್ರಿ ಅಂತಂದ್ರೆ ಭಾಳ ಚಂದ ಅನಿಸ್ತೈತಿ. ಹುಡುಗರು ಫ್ಯಾಮಿಲಿಯವ್ರನ್ನು ಎಲ್ಲಾರನು ಕರ್ಕೊಂಡು ಬರ್ರಿ, ಅದೊಂಥರ ಮಜಾ ಭಾರಿನ ಅಂತ ಹೇಳ್ಬೋದು ನಿಮ್ಮ.
ಇನ್ನು ನೆಕ್ಸ್ಟ್ ಅಲ್ಲಿಂದ ವಾಯುವಿಹಾರಕ್ಕೆ ಬಂತಂದ್ರೆ ಇಲ್ಲಿ ಸಿದ್ಧಾರೂಢ ಸ್ವಾಮಿಗಳನ್ನ ನೀವು ನೋಡ್ಬೋದು. ಇದೊಂದು ಬೋಟು, ಇದ್ರೊಳಗ ಎಲ್ಲಾರು ಕುಂತ್ರ ಒಂದು ರೌಂಡ್ ಹೊಡೆಸ್ಕೊಂಡು ಕರ್ಕೊಂಡು ಬರ್ತಾರ್ರಿ. ಇದು ನೋಡ್ಬೋದು ನೀವು. ಸ್ಟಾರ್ಟ್ ಆಗೈತಿ ಈಗ ಬೋಟಿಂಗ್. ಫಸ್ಟಿಗೆ ಇಲ್ಲಿ ನೋಡ್ಬೋದು ನೀವು ಜೋಗಿ ಜಂಗಮರು ಅದಾರ. ಇಲ್ಲಿ ಒಂದು ಅವರ ಸೌಂಡ್ ಬರ್ಕೋತ ಹೋಗ್ತಿರ್ತದೆ. ಆ ಕಡೆದು ನಾವು ಮಾಡಿಲ್ಲ, ಈ ಕಡೆ ತೋರ್ಸತ್ತೀನಿ ರೀ. ಇಲ್ಲಿ ಯೋಗಾಭ್ಯಾಸ ನಡೆದೈತಿ, ಪ್ರಾಚೀನ ಕಾಲದ ಯೋಗಾಭ್ಯಾಸ ಅದನ್ನು ತೋರಿಸಿದ್ದಾರೆ. ಎಷ್ಟು ಚಂದ ಕಾಣ್ತತಿ ಅಂತೇಳಿ ಇಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ನೋಡ್ರಿ, ಸೊನ್ನೆಯನ್ನ ಜಗತ್ತಿಗೆ ಪರಿಚಯಿಸಿಕೊಟ್ಟಂತಹ ಧೀಮಂತ ಶ್ರೀ ಆರ್ಯಭಟ್ಟರ ಮೂರ್ತಿ ಇದು. ಸೊನ್ನೆಯನ್ನ ಕಂಡುಹಿಡಿದವರು. ಇಲ್ಲಿ ಮತ್ತ ಮುಂದೆ ಗುರು ಶಿಷ್ಯರದಾರ, ಏನೋ ಕಲ್ಸತಾರು. ಇನ್ನು ಮುಂದ್ಗಡೆ ಪೂರ್ವಾಶ್ರಮ, ಆಗಿನ ಕಾಲದ ಪೂರ್ವಾಶ್ರಮ ಇಲ್ಲಿ ತಾವು ವೀಕ್ಷಿಸಬಹುದು. ಇದು ಪ್ರಾಚೀನ ಕಾಲದನ್ನು ನೋಡಾಕನು ಒಂಥರ ಚಂದ ಅನಿಸ್ತೈತ್ರಿ. ಗೊತ್ತಿರಲಿಲ್ಲ ಅಂತಂದ್ರೆ ನೋಡಾಕಂದ್ರೂ ಭಾಳ ಚಲೋ. ಇಲ್ಲೆಲ್ಲ ಋಷಿವರ್ಯರು. ಆಮೇಲೆ ಇಲ್ಲಿ ತಕ್ಷಶಿಲಾ ವಿದ್ಯಾಲಯ, ತಕ್ಷಶಿಲಾ ವಿದ್ಯಾಲಯ ದೃಶ್ಯಾವಳಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ, ತಾವು ನೋಡ್ಬೋದು. ಆಮೇಲೆ ಇಲ್ಲಿ ಕುದುರೆಯನ್ನ ಹಿಡ್ಕೊಂಡಂಥದ್ದು, ಮತ್ತು ಇಲ್ಲಿ ಒಂದು ಕುದುರೆ ಚಿಕಿತ್ಸೆ ನಡೀತೈತಿ, ಅಲ್ಲಿ ಒಂದು ಬಾಲಕನ ಚಿಕಿತ್ಸೆ ನಡೆಯತೈತಿ. ಆಮೇಲೆ ಶ್ರೀ ವಿಜಯನಗರ ಸಾಮ್ರಾಟರು ಕೃಷ್ಣದೇವರಾಯರದರಲ್ಲಿ. ಆಮೇಲೆ ಇಲ್ಲಿ ಹಂಪಿ ಕಲ್ಲಿನ ಮೂರ್ತಿಯನ್ನು ಕೆತ್ತಿದ್ದಾರೆ. ಈಗ ಒಂದು ಒಂದೇ ಕಲ್ಲಿನಂತ ಮಾಡಿದಂಥ ರಥ, ಹಂಪಿಯ ಕಲ್ಲಿನ ರಥವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ತಾವು ನೋಡ್ಬೋದು ಕಾಶಿ. ಅದಾದಮೇಲೆ ಇಲ್ಲಿ ಚಿತೆ, ಚಿತೆಯ ದೃಶ್ಯ. ಆಮೇಲೆ ಸತ್ಯವನ್ನೇ ಮಾತನಾಡಿದಂತಹ ಸತ್ಯ ಹರಿಶ್ಚಂದ್ರ. ಇನ್ನು ಮುಂದ್ಗಡೆ ಹೋಗ್ತೈತ್ರಿ ಹಂಗೆ ಬೋಟು. ಮುಂದ್ಗಡೆ ಹೋದಂಗೆ ಇದು ಎಲ್ಲಿ ಅಂಥೇಳಿ ನೋಡ್ನು ಗೆಸ್ ಮಾಡ್ರಿ, ಯಾವುದು ಇದು ಅಂಥೇಳಿ. ಅಜಂತ ಎಲ್ಲರನೋ ಅಥವಾ ಏನು ಅಂತ ನೋಡ್ನು ಗೆಸ್ ಮಾಡ್ರಿ, ಇದ ನನಗೆ ಗೊತ್ತಾಗವತ್ತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರಿ ಅಂದ್ರೆ ಹಳೆಬೀಡು ತಾವು ನೋಡ್ಬೋದು. ಇದು ಇದು ಕೂಡ ಅಜಂತ ಎಲ್ಲರೂ ಅನಿಸ್ತೈತ್ರಿ, ಹಳೆಬೀಡು ಅಲ್ಲ ಮೇ ಬಿ.
ಹಳೆಬೀಡು ಅಲ್ಲ ಅದು ಪಕ್ಕ. ಆಮೇಲೆ ಇಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ ಮತ್ತು ವಾಲ್ಮೀಕಿ, ಆಮೇಲೆ ಅಲ್ಲಮ ಪ್ರಭುವಿನ ಅಧೀನದಲ್ಲಿರುವಂತಹ ಅನುಭವ ಮಂಟಪ, ಬಸವಣ್ಣವರು, ಅಕ್ಕ ಮಹಾದೇವಿ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಬದ್ರಿನಾಥ ತಾವು ನೋಡ್ಬೋದು. ಇನ್ನು ನೆಕ್ಸ್ಟ್ ಎಲ್ಲರೂ ನಮಿಸ್ಕೊಂಡು ನಿಂತಾರ. ಯಾರಿಗಿರಿ? ಶ್ರೀ ಆರೂಢರು, Siddaroodaru ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನಿಂತ್ರೆ ವಾಪಸ್ ಹೋಗಿ ಬನ್ನಿ ಅಂತ ಮೇಲೆ ಬೋರ್ಡ್ ಐತಿ. ಇನ್ನು ನೆಕ್ಸ್ಟ್ ಎಲ್ಲಿ ಬಂದಿರ್ತೀವಲ್ಲ ಸಾಂಸ್ಕೃತಿಕ ವಿಹಾರ ವಿಹಾರ ಫಸ್ಟ್ ಅಲ್ಲಿಗೇನ ವಾಪಸ್ ನಮ್ಮನ್ನು ಕರ್ಕೊಂಡು ಬಂತ್ರಿ. ಒಂದು ರೌಂಡ್ ಪೂರಾ ಬೋಟಿಂಗ್ ಮುಗಿತೈತಿ. ಒಂದು ರೌಂಡ್ ಒಳಗೆ ಅಷ್ಟೆಲ್ಲವೂ ನಾವು ನೋಡಿಕೊಂಡು ಬರ್ತೀವಿ ರೀ. ಇನ್ನು ಇಳಿದು ಮುಂದ್ಗಡೆ ಹೊಂಟ್ರ ನೆಕ್ಸ್ಟ್ ಭಾರಿ ಐತ್ರಿ. ಮತ್ತು ಜಂಗಲ್ ಸಫಾರಿಗೆ ಹೋಗ್ಬೇಕಪ್ಪ ಅಂತಂದ್ರಿ ಅಂದ್ರೆ ಮುಂದ್ಗಡೆ ಹೋಗೋದು ನಾವು ಹಿಂಗೆ. ಇಲ್ಲಿ ವಿವಿಧ ಸೌಂಡ್ ಬರ್ತಾ ಪ್ರಾಣಿಗಳದಾವ, ಸೊ ನೋಡ್ಕೋತ ಹೋಗ್ರಿ. ಇದು ಕೂಡ ಇಂಟ್ರೆಸ್ಟಿಂಗ್ ಐತಿ. ಇಲ್ಲಿ ನೋಡ್ರಿ, ಒಂದು ರಾಕ್ಷಸ ಡೈನೋಸಾರ್, ಇಲ್ಲೊಂದು ಡೈನೋಸಾರ್ ಐತ್ರಿ ಇದು. ಇಲ್ಲಿನೂ ನೋಡ ಅದು ಸೌಂಡ್ ಬರ್ತೈತ್ರಿ, ನೋಡಕ ಚಂದ ಅನಿಸ್ತೈತ್ರಿ. ಅದ ಒಂಥರ ಮಸ್ತ್ ಎಲ್ಲಾರು ಕೂಡಿ ಹೋದಾಗ. ಮತ್ತು ಹಂಗೆ ಎಲಿಗಳ ಗಿಡಗಳ ಮಾಡಿದರು.
U 盘模式。
ಇಲ್ಲೊಂದು ರಾಕ್ಷಸ ಐತಿ ನೋಡ್ರಿ, ಆ ಸಣ್ಣ ಪಾಪುನ ಹಿಡ್ಕೊಂಡು ಅಂಜಿಸ್ದಂಗೆ ಮಾಡ್ತೈತಿ. ಸಣ್ಣ ಹುಡುಗರು ಇದ್ರೆ ಅಂಜಿ ಬಿಡ್ತಾರೆ ಒಪ್ಪಟ್ನ.
ಇಲ್ಲಿ ಬತ್ ನೋಡಿ ಇದು ಅಂದ ಈಗ ಬತ್ ನೋಡು. ಏ ಏ ಇನ್ನೂ ವೆಂಕಿ ಅಲ್ಲಿಂದ ಇನ್ನೊಂದ್ ಬಾ ಹೊಳ್ಳಿ ಅದು ಹೊಳ್ಳಿ ಬರ್ತೈತಿ.
ಇನ್ನು ಅದನ್ನು ಮುಗಿಸ್ಕೊಂಡು ನಾವು ಇಲ್ಲಿ ಎಲ್ಲೋ ಹೊಂಟಿದ್ದೀವಿ ರೀ. ಎಷ್ಟು ಚಂದ ಐತಿ ನೋಡ್ರಿ ಇದನ್ನು. ಲೈಟ್ ಹಾಕಿ ಗುಹೆ ಟೈಪ್ ಮಾಡಿಬಿಟ್ಟಾರ. ಸಂಕೇತನ ಮೊಬೈಲ್ ಹಿಡ್ಕೊಂಡು ಮುಂದೆ ಮುಂದೆ ಹೊಂಟಾರು. ಇದು ವೈಷ್ಣವಿ ದೇವಿ ಮಂದಿರಕ್ಕೆ ಹೋಗೋದು ಇದು ದಾರಿ. ಆಮೇಲೆ ಹಿಂಗೆ ಮುಂದೆ ಹೊಂಟ್ರೆ ಇಲ್ಲೆಲ್ಲ ದೇವತೆಗಳು ಮೂರ್ತಿಗಳು ಅದಾವ್ರಿ. ಹಂಗೆ ಲೈಟಿಂಗ್ ಇರ್ತೈತಿ, ಹಂಗೆ ನಾವು ಮುಂದೆ ಹೋಗ್ಬೇಕಾಕತಿ. ತಾವು ನೋಡ್ಬೋದ್ರಿ ಇಲ್ಲಿ ಸರಸ್ವತಿ, ಮಹಾಕಾಳಿ, ಲಕ್ಷ್ಮೀ ಮೂರ್ತಿ ಮುಂದ್ಗಡೆ ಹೋಮ ನಡೆಯತೈತಿ. ಈ ರೀತಿಯಾಗಿ ರೆಡಿ ಮಾಡಿದಾರ. ಇಲ್ಲಿ ವೈಷ್ಣವಿ ದೇವಿ ವೈಷ್ಣವಿ ದೇವಿ ಮೂರ್ತಿ ಐತ್ರಿ ನೋಡಿ ಇಲ್ಲಿ.
ಇದು ವೈಷ್ಣವಿ ಅಂತ ಹೇಳ್ತ್ರಿ. ಆಮೇಲೆ ಇಲ್ಲಿ ವಾಸುದೇವ ಶ್ರೀಕೃಷ್ಣ, ವಾಸುದೇವರು ಕೃಷ್ಣನನ್ನ ಕರ್ಕೊಂಡು ಬರುವಂಥ ಒಂದು ದೃಶ್ಯಾವಳಿ ಮತ್ತು ಗೋವರ್ಧನ ಪರ್ವತವನ್ನ ಕೃಷ್ಣ ಹಿಡಿದಂಥದ್ದು ಒಂದು ದೃಶ್ಯಾವಳಿ. ಆಮೇಲೆ ಈ ಕಡೆ ಬಂದರೆ ಎಲ್ಲ ಶ್ರೀಕೃಷ್ಣನ ರಾಸಲೀಲೆಗಳನ್ನು ಇಲ್ಲಿ ನಿರ್ಮಾಣ ಮಾಡ್ಯದ ರೀ. ಇಲ್ಲಿ ನೆಕ್ಸ್ಟ್ ವಿಜ್ಞಾನ ಲೋಕ ಮತ್ತು ತಾರಾಲಯ ಅಂತ ಐತ್ರಿ. ಅಂದ್ರೆ ಇಲ್ಲಿ ಎಲ್ಲಾನು ಹುಡುಗರನ್ನ ಕರ್ಕೊಂಡು ಬಂದು ಭಾಳ ಸ್ಕೂಲ್ಗಳು ತೋರಿಸ್ತಾವ. ಮೊದ್ಲಿಗೂ ಇಲ್ಲಿ ಸ್ಕೂಲ್ ಇತ್ತಂತ್ರಿ, ಅದನ್ನ ಈಗ ಈ ವಿಜ್ಞಾನ ಲೋಕ ಮತ್ತು ತಾರಾಲಯ ಅಂತೇಳಿ ಮಾಡಿದಾರ. ದೇಹದ ಭಾಗಗಳನ್ನ ಇಲ್ಲಿ ಫೋಟೋ ಟೈಪು ಮತ್ತು ಈ ಟೈಪ್ ಮಾಡಿ ತೋರಿಸಿದ್ದಾರೆ ಇಲ್ಲಿ. ನೆಕ್ಸ್ಟ್ ಗಾಳಿಯಲ್ಲಿ ತೇಲುವಂತಹ ಚೆಂಡು. ಇದೊಂದೇನೋ ಐತ್ರಿ, ಹಿಂಗೆ ಟಚ್ ಮಾಡಿದ ಕೂಡಲೇ ಒಂಥರ ಎಕ್ಸ್ಪೀರಿಯನ್ಸ್. ಅದೊಂದು ಅದು ಹೆಸರು ಗೊತ್ತಾಗ್ಲಿಲ್ಲ ನಂಗೆ. ಅಭಿಷೇಕಣ್ಣ ಇಲ್ಲಿ ಏನೋ ಮಾಡತಾನ, ಯೋಗೇಶಣ್ಣ ಏನೋ ಕಲ್ಸಾಕತ್ತಾನ್ರಿ ಅವಾಗ. ಅವ ಆಚ ಕಡೆ ಯೋಗೇಶ್, ಈಚ ಕಡೆ ಅಭಿಷೇಕು, ಈ ಕಡೆ ಅನಿಲು.
ಏನ್ ಮಾಡುದಿದ್ರಾಗ?
ಇದೊಂದು ಬಾವಿ ಐತಿ ಇಲ್ಲಿ, ಬಾವಿ ಟೈಪ್ ಮಾಡಿದಾರೆ, ಬಾವಿ ಅಲ್ರಿ ಅದ. ಇನ್ನು ಬಂತ್ ನೋಡ್ರಿ Bhootada mane. ಅಲ್ಲೊಂದೇನೋ ಬರ್ದಾರ, ಓದ್ರಿ ನೋಡ್ರಿ ಕಾಣ್ತಂದ್ರ Bhootada mane ಐತಿ ಇಲ್ಲಿ. ಇನ್ನ ಭಾಳ ಇಂಟ್ರೆಸ್ಟಿಂಗ್ ಇಲ್ಲಿ ಐತ್ರಿ. ಮಂಟೂರ್ ಅಂತಂದ್ರ ದೆವ್ವಿನ ಮನಿ ಅಂತಾರ, ಅದಕ್ಕ ನಾವು ದೆವ್ವಿನ ಮನೆಯ ಪ್ರವೇಶನ ಮಾಡತ್ತೀವ್ರಿ. Mantur devvina maneಗೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನೋಡ್ರಿ, ಒಂದೇ ದೆವ್ವ ಎಳಕೈತು ಎಳಕೈತು ಎಳ ಎಳ್ ಎಳುವಾತದ ಸಮಾನ್ಲೆ ಕುಂತೈತ್ರಿ ಒಂದೇ ದೆವ್ವ. ಹಂಗ ಮುಂದ ಹೋಗೋಣ. ಇದೊಂಥರ ಸಣ್ಣ ಹುಡುಗರು ಅಂಜಿ ಬಿಡ್ತಾರ್ರಿ. ಪೂರಾ ಚಾಲೆಂಜ್ ಮೇಲೆ ಹೋಗ್ಬೇಕ್ರಿ. ಒಬ್ಬನ ಕಳಿಸಿ ಚಾಲೆಂಜ್ ಹಾಕಿಬಿಡೋದು. ಅವ ಎಷ್ಟ್ ಅನ್ಸ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ, ಬಟ್ ನಮಗೇನು ಅಷ್ಟೇನು ಇದನ್ನು ಅಂಜುವಂಗೆ ಈಗೆಲ್ಲ ಮೊದ್ಲು ಇತ್ತೇನೋ, ಯಾಕಂದ್ರೆ ಒಂದೊಂದು ದೆವ್ವ ಇಲ್ಲಿ ಮಿಸ್ ಆಗಿದ್ದು ರೀ. ಹಂಗೆ ಅದು ಒಂದೊಂದು ಥರ ಸೆನ್ಸರ್ ಮೇಲೆ ಮಾಡಿದ್ದಾರೆ, ಭಾರಿ ಮಾಡಿಬಿಟ್ಟಾರೆ. ಅದೊಂದು ಲೈಕ್ ಆಯ್ತು. ನಾವು ಎಂಟ್ರ್ ಆದ ಕೂಡಲೇ ಬರುವಂಥದ್ದು ನೋಡ್ರಿ. ಎಂಟ್ರಿ ಆದ್ರಿ ಅಂದ್ರೆ ಹಿಂಗೆ ಎದ್ದು ಬಿಡ್ತಾವ ಒಮ್ಮೆ. ಅದನ್ನು ದಾಟಿ ಮುಂದೋಗುನು ಅದು ಮೆಚ್ಚಬೇಕು. ಹಿಂಗೆ ನಾವು ಒಳಗೆ ಹಿಂಗೆ ಕಾಲು ಇಟ್ವಿ ಅಂತಂದ್ರೆ ಹೇಳುವಂಗೆ ಅವರೆಲ್ಲ ಆಟೋಮೆಟಿಕ್ ಮಾಡಿಬಿಟ್ಟಿದ್ದಾರೆ ಇಲ್ಲೇ. ಅದು ಚಂದ ಅನಿಸ್ತೈತ್ರಿ. ಮತ್ತು ಒಬ್ಬೊಬ್ಬರ ಏನು ಗೊತ್ತಿರಲಾರ್ದ ಬರ್ತಿರ್ತಾವ, ಹಂಗೆ ಎಂಟ್ರಿ ಆಗಿಬಿಟ್ಟು ಒಮ್ಮೆ ಎದ್ದು ಬಿಟ್ಟು ಅಂಜಿ ಬಿಡ್ತಾರೆ ರೀ. ಅವ್ರು ಮೊದಲು ಹೇಳಿದ್ದಾರೆ ಎಲ್ಲ ಹಾರ್ಟ್ ಪ್ರಾಬ್ಲಮ್ ಇದ್ದವರೆಲ್ಲ ಬರಕ್ಕೆ ಹೋಗ್ಬೇಡ್ರಿ, ಅನ್ಸ್ತೀರಿ ಅಂಥೇಳಿ. ಅದೊಂಥರ ಒಳ್ಳೆಯದು ಬರದೇ ಇರೋದು. ಯಾಕಂದ್ರೆ ಅಂಜಿರ ಮತ್ತೆ ಏನ್ರ ಆಗಿತ್ತಂದ್ರೆ ಏನು ಮಾಡೋದ್ರಿ. ಇಲ್ಲಿ ನೋಡ್ರಿ, ಒಂದು ದೆವ್ವ ಗಾಡಿ ಓಡ್ಸತೈತಿ, ಎಷ್ಟು ಚಂದ ಓಡ್ಸತೈತಿ ನೋಡ್ರಿ. ಅದ ಗಾಡಿನೂ ಸರ ಬರೋಬ್ಬರಿ ಇಲ್ಲ, ಅದು ಬರೋಬ್ಬರಿ ಇಲ್ಲ, ಹಂಗೆ ಐತ್ರಿ ಅದ.
ಇನ್ನು ಅದನ್ನ ದಾಟಿ ಮುಂದ್ಗಡೆ ಹೋದ್ರ ನೋಡ್ರಿ, ಮತ್ತು ಅವು ಬಾಡಿನೂ ಹಂಗ ಮಾಡಿದಾರೆ ರೀ, ಬಣ್ಣ ಗೊಜ್ಜಿ ಕೈ ಇಟ್ಟಂಗ ಹಿಂಗೆಲ್ಲ ಮಾಡಿ ಒಂಥರ ಸ್ಕೇರಿಂಗ್ ವಾಲ್ಸ್ ಟೈಪ್ ಮಾಡಿಬಿಟ್ಟಿದ್ದಾರೆ ಅದನ್ನ. ಅದು ಚಂದ ಅನಿಸ್ತೈತ್ರಿ.
ಒಳಗ್ ಹೋಗ್ರಲೇ ಅಂದ್ರೆ ಯಾವ
ನೋಡ್ರಿ ಅಲ್ಲಿ ಅಭಿಷೇಕ್ ಅಣ್ಣ ದೆವ್ವ ಜೊತೆ ಆಟ ಆಡತ್ತಾನ, ಹಂಗ ಆಂಟಿ ಅಂತ ಹೇಳಿ ಕಾಡಾಕತ್ತಾನ. ಅದೇನು ಹೇಳುವತ್ರಿ ದೆವ್ವ. ಇನ್ನು ಹಂಗ ಮುಂದೆ ಅಂದ್ರ ಇಲ್ಲೊಂದು ಸೀರೆ ಕಟ್ಟಿ ಜೋ ಅಂತ ಬಿಟ್ಟಿದ್ದಾರೆ ಹಂಗ ದೆವ್ವ. ಇದು ಏನೋ ರಿಯಾಕ್ಟ ಮಾಡೋತು, ಎಷ್ಟು ಟ್ರೈ ಮಾಡ್ರು ಹಂಗ ಸುಮ್ಮ ಐತ್ರಿ. ಇದ ಮೊದಲು ರಿಯಾಕ್ಟ್ ಮಾಡ್ತೈತೇನೋ ಗೊತ್ತಿಲ್ಲ. ಇನ್ನು ಮುಂದ್ಗಡೆ ಹೋದ್ರ ಮುಂದೆ ಹೋದಂಗೆ ಒಂದು ದೆವ್ವ ಬರ್ತೈತ್ರಿ ಅಲ್ಲಿ.
ಗಪ್ಪ ಇಲ್ಲಿ ವಾಪಸ್ ಹೋಗ್ಬೇಕ್ ನಾ.
ಆಮೇಲೆ ಈ ಕಡೆ ಒಂದು ಮುಂದೆ ಬ್ರಿಡ್ಜ್ ಐತ್ರಿ, ಆ ಬ್ರಿಡ್ಜ್ ಭಾರಿ ಐತಿ. ಹಿಂಗೆ ನಾವು ಹೋದಂಗೆ ಹೋದಂಗೆ ನಾವು ತಿರುಗ್ದಂಗೆ ಅನಿಸ್ಬಿಡ್ತೀವಿ ರೀ. ಆ ಬ್ರಿಡ್ಜ್ ತಿರುಗ್ತೈತ್ರಿ, ಹಿಂಗೆ ಸ್ವಲ್ಪ ತಿರುಗ್ದಂಗೆ ಆಕೈತ್ರಿ ಅದ. ಅದು ಪೂರ್ತಿ ಇದೊಂಥರ ಎಕ್ಸ್ಪೀರಿಯನ್ಸ್ ಭಾರಿ ಐತ್ರಿ. ಇದು ಮಸ್ತ್ ಅನಿಸ್ತೈತ್ರಿ. ಹಿಂಗೆ ಹೋಗುವಾಗ ಪೂರ ತಿರುಗ್ದಂಗೆ ಅನಿಸ್ಬಿಡ್ತೈತ್ರಿ ನಿಮ್ಗೆ, ಅದೊಂಥರ ಚಂದ ಐತಿ. ಇನ್ನು ನೆಕ್ಸ್ಟ್ ನೋಡ್ಬೋದು ನೀವು ಆಗಲೇ ನೋಡಿದಂಥ ದೇವಿನ ಫೋಟೋ ಇದ. ಆ ಥರದ್ದು ಪೋಸ್ ನೋಡ್ರಿ ಭಾರಿ ಕೊಟ್ಟತಿ. ಇದೊಂದು ನೆಕ್ಸ್ಟ್ ದೆವ್ವ ಐತಿ ಮುಂದೆ ಐತ್ರಿ ಇದ. ಇದು ಚಂದ ಐತಿ ನೋಡ್ರಿ, ಯಾರಿಗೆ ಇಷ್ಟ ಆಕತಿ. ಆಮೇಲೆ ಇಲ್ಲಿ ನೋಡ್ರಿ ಕೈ ಆಗಲೇ ಏನ್ರಿಲ್ಲ ಗೋಡೆ ಮೇಲೆಲ್ಲ ಕೈ ಚಿತ್ರ ಮಾಡಿ ಪೂರ್ತಿ ಅನ್ಸೋ ಹಂಗ ಮಾಡಿಬಿಟ್ಟಿದ್ದಾರೆ ಅವ್ರ. ಪೇಂಟ್ ಎಲ್ಲ ಹೆಂಗ ರೆಚ್ಚಲ್ಲಿ ಅದು ಲೈಟ್ ಬೀಳತ್ಲೆ ಅದ್ರದ್ದೊಂದು ಚಂದ ಬರ್ತೈತ್ರಿ. ಇಲ್ಲೊಂದು ದೆವ್ವ ಐತಿ ನೋಡ್ರಿ ಪಟ್ಟ ಹೇಳ. ಇದು ಬಂಟೂರು, ಸಾರಿ ಮಂಟೂರು ಇದೆ ರೀ, ಮಂಟೂರಲ್ಲ Mantur devvina mane. ಇಲ್ಲೊಂದು ಗಾಡಿ ಮೇಲೆ ಏನೋ ಚಿತ್ರ ಬಿಡತೈತಿ, ಏನು ಗೊತ್ತಾಗಲಿಲ್ಲ. ಹಂಗ ಮುಂದೆ ಹೋಗ್ಬೇಕ್ರಿ. ಅಲ್ಲೆಲ್ಲ ಮತ್ತು ಸ್ಕೇರಿ ವಾಲ್ಸ್. ನೆಕ್ಸ್ಟ್ ಒಂದು ಪಟ್ನ ದೆವ್ವ. ಇನ್ನು ಹಂಗ ಮುಂದೆ ಹೋದ್ರೆ ಏನೇನು ಮುಗದಕ್ಕೆ ಬಂತ್ರಿ, ಭಾಳ ಹೊತ್ತೇನಿಲ್ಲ, ಇನ್ನು ಹೊರಗಡೆನ ಬರ್ತೀವಿ ಡೈರೆಕ್ಟ್ ರೀ. ಇಲ್ಲೊಂದು ಗಾಡಿ ಮೇಲೆ ಒಂದು ದೇವನ ಗಂಟ್ಲೆ ಮಾಡ್ಯದಾರ ಫೋಟೋ ಐತ್ರಿ, ಅದೊಂದು ಏನಿಲ್ಲ. ಇನ್ನೇನು ಮುಗ್ದೈತ್ರಿ. ಒಳಗಡೆ ಹೋದಂಗೆ ಎಕ್ಸಾಕ್ಟ್ ಆಗಿ ನಾವು ಹೊರಗಡೆ ಬರ್ತೀವಿ. ಇಲ್ಲೊಂದು ಲಾಸ್ಟ್ ದೆವ್ವ ಐತ್ರಿ, ಅದು ಹೆಂಗೆ ಮ್ಯಾಲೆ ಹೋಗ್ತೈತಿ ನೋಡ್ರಿ ಅದ. ಈ ಕಡೆ ಸೈಡ್ ಕಾಲಟ್ಟ ಅಲ್ಗಾಡತ್ತವ್ರಿ ಇಲ್ಲಿ.
ಮುಗೀತು ಇದು ಹೊರಗಡೆ. ನಾವು ಹೊರಗಡೆ ಬಂದ್ಬಿಟ್ವಿ. ವಿಚಿತ್ರ ಲೋಕರನ್ನ ಪ್ರವೇಶಿಸಿ ಹೊರಗಡೆ ಬಂದಿದ್ದೇವ್ರಿ. ಇನ್ನು ಮತ್ತೆ ಇಲ್ಲಿ ಭಕ್ತಿ ಲೋಕ ಅನ್ನುವಂಗ ಆದಿಶೇಷನ ಮೇಲೆ ವಿಷ್ಣು ಮತ್ತು ಮೇಲ್ಗಡೆ ಪರಮಾತ್ಮ, ಗಣಪತಿ, ನಂದಿ, ಷಣ್ಮುಖ, ಆಮೇಲೆ ಆ ಕಡೆ ಆದಿಶಕ್ತಿ, ಆಮೇಲೆ ಇಲ್ಲಿ ಏನೇನೋ ಮತ್ತು ದೇವಿ ಅದಾಳ, ಎಲ್ಲರೂ ಅದಾರ. ಇದೊಂಥರ ನೋಡಕ್ಕೆ ಚಂದ ಐತ್ರಿ. ಶಿವನ ಗಣಗಳದಾವ ನೋಡ್ರಿ, ಅದ್ರದ್ದೊಂದು ವೈಡ್ ಆ್ಯಂಗಲ್ ಫೋಟೋ. ಇನ್ನು ನೆಕ್ಸ್ಟ್ ಇಲ್ಲಿ ತ್ರೀ ಡಿ ರೂಮ್ ಐತ್ರಿ. ಆಗಲೇ ಏನು ಹೋಗಿದ್ದು ಸೆವೆನ್ ಡಿ, ಇಲ್ಲಿ ತ್ರೀ ಡಿ. ಇದೊಂದು ಹಂಗ ಸೇಮ್ ಕುರ್ಚಿ ಅದು ಏನು ಅಲ್ಗಾಡಂಗಿಲ್ಲ ರೀ, ಅಲ್ಲಿ ಅಲ್ಗಾಡ್ದಂಗೆ ಇದು ಸಿಂಪಲ್ ಹಂಗೆ ಕುತ್ತಲ್ಲೇನ ಕುಂದ್ರಬೇಕು. ಬಟ್ ಮುಂದ್ಗಡೆ ಬಂದಂಗೆ ಆಗ್ತಾವು ಅಷ್ಟೇ. ತ್ರೀ ಡಿ ಚಸ್ಮಾ ಕೊಟ್ಟಿರ್ತಾರೆ ರೀ. ಅವ್ರ ಅಂಕಲ್ ಕೊಡುವಾಗಣ ಹೇಳಿದ್ರಿ, ಮುರಿದ್ರಿ ತಮ್ಮ ಐದುನೂರು ರೂಪಾಯಿ ಇಸ್ಕೊತಾನ ಅಂಥೇಳಿ ಎಲ್ಲರಿಗೆ ಒಂದೊಂದು ಚಸ್ಮಾ ಕೊಟ್ಟು ಇಲ್ಲಿ ಒಳಗೆ ಬಿಡ್ತಾರು. ಒಳಗೆ ಬಿಟ್ರೆ ಅದನ್ನು ಒಂದು ವಿಡಿಯೋ ಪ್ಲೇ ಮಾಡ್ತಾರು, ಮುಂದೆ ಬಂದಂಗೆ ಆಕೈತಿ ಅಷ್ಟ. ತ್ರೀ ಡಿ ಎಲ್ಲ ಆಗಲೇ ಹೋಗಿದ್ರಿ ಸೆವೆನ್ ಡಿ, ಇದು ತ್ರೀ ಡಿ. ಬಟ್ ಅಲ್ಲಿ ಎಲ್ಲಾನು ಅಳ್ಗಾಡ್ದಂಗಾಗಿ ಪೂರಾ ಎಕ್ಸ್ಪೀರಿಯನ್ಸ್ ಆಕತಿ. ಬಟ್ ಇಲ್ಲೇನು ಹಂಗೇನು ಅನ್ನಿಸ್ಲಿಲ್ಲ ರೀ, ಸುಮ್ಮ ಹಂಗೆ ಕುಂದ್ರದು, ನೋಡೋದು, ಬರೋದು. ನೆಕ್ಸ್ಟ್ ಗಾಜಿನ ಮನೆ. ಈಗ ನಾವು ನೋಡ್ರಿ ಒಂದು ಐದಾರು ಮಂದಿ ಅಟ್ಟ ಅದೀವಿ, ಬಟ್ ಸಾವಿರ ಮಂದಿ ಕಂಡಂಗೆ ಕಾಣತೈತಿ ಎಲ್ಲಾನು. ಇದು ಗಾಜಿನ ಮನೆ ವಿಶೇಷ. ನೆಕ್ಸ್ಟ್ ಅದ ಮೇಲಿಂದ ಅಲ್ಲಿ ಅಲ್ಲಿ ಗಾಜಿನ ಮನೆಯಿಂದ ಈ ಕಡೆ ಅದು ಒಂದು ಫೋಟೋ ಕ್ಲಿಕ್ ಮಾಡಿದ್ರಿ. ಇನ್ನು ಇಲ್ಲೊಂಥರ ಗಾಜಿನ ಮನೆ ಐತಿ, ಫುಲ್ ಲೈಟಿಂಗ್ ಒಳಗೆ ನಾವು ಎಲ್ಲಿ ಹೊಂಟೀವಿ ಅನ್ನೋದು ನಮಗೂ ಗೊತ್ತಾಗಂಗಿಲ್ಲ, ಹಂಗೈತ್ರಿ. ಇಲ್ಲೊಂದು ನಾವು ಮುಂದೆ ಹಿಡ್ಕೊಂಡು ಹಿಡ್ಕೊಂಡು ಹೊಂಟೀನಿ ರೀ, ಇಲ್ಲೇ ಐತೋ ಇಲ್ಲೋ ಅಂತೇಳಿ, ಎಲ್ಲಿ ಗ್ಲಾಸ್ ಐತಿ ಎಲ್ಲಿ ಹಾದಿ ಐತಿ ಗೊತ್ತಾಗಂಗಿಲ್ಲ ರೀ. ಹಂಗೆ ಮಾಡಿ ಇಲ್ಲೊಂಥರ ಚಂದ ಮಾಡಿದಾರೆ. ಎಲ್ಲ ಸಾಂಗ್ಸ್ ಪ್ಲೇ ಮಾಡತ್ತಿರ್ತಾರೆ ಅಂದ್ರೆ ನೀವು ಸುಮ್ಮ ಮುಂದೆ ಹೋಗೋದಷ್ಟೇ. ಎಲ್ಲೆಲ್ಲಿ ಖಾಲಿ ಐತಿ ನೀವೇ ಹುಡುಕ್ಯಾಡಬೇಕು, ಹೋಗ್ಬೇಕು. ಅದೊಂಥರ ಚಂದ ಅನಿಸ್ತೈತ್ರಿ ಎಲ್ಲ ಲೈಟಿಂಗ್ ಒಳಗೆ. ನೆಕ್ಸ್ಟ್ ಅಂತ್ರಿ ಅಂದ್ರೆ ಪೂರ್ತಿ ಮತ್ತೆ ಗ್ಲಾಸ್, ಅದಲ್ಲಿ ಮತ್ತೆ ಅಲ್ಲಿ ಬೇರೆ ಲೈಟಿಂಗ್, ಅದೊಂಥರ ಚಂದ ಅನಿಸ್ತೈತ್ರಿ. ತಾವು ನೋಡ್ಬೋದು. ಈಗ ನೋಡ್ರಿ ನಾ ಬರಂತಲೇ ಒಮ್ಮೆ ರೆಡ್ ಕಲರ್ ಆಗಿಬಿಟ್ಟು ಎಲ್ಲ ಲೈಟ್ಸ್, ಹಂಗೆ ಮತ್ತು ಗ್ರೀನ್, ಮತ್ತು ಅದನ್ನು ದಾಟಿ ಮತ್ತು ಮುಂದೆ.
ನೋಡ್ರಿ, ಇದೇ ಮಂಟೂರಿನ ಪ್ರತಿಯೊಂದು ಜಾಗಗಳನ್ನು ನಿಮ್ಗೆ ತೋರಿಸಿದ್ದೆ. ನೀವು ಬಂದ್ರಿ ಅಂತಂದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಕೈತಿ, ಎಲ್ಲನೂ ನಿಮಗೆ ಗೊತ್ತಾಕೈತ್ರಿ. ಯಾರೇ ಬರೋರಿದ್ರಿ ಬರ್ರಿ, Bagalakote ಜಿಲ್ಲೆಯ Mudhol ತಾಲೂಕಿನ ಮಂಟೂರು ಗ್ರಾಮದಾಗ ಈ ಒಂದು ಆರೂಢಧಾಮವನ್ನು ಮಿಸ್ ಮಾಡಲ್ದ ನೋಡ್ರಿ. ಮತ್ತು ಈ ವಿಡಿಯೋ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಭೂತದ ಮನೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.